ಇದು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಪೂರ್ವವಾಹಿನಿಯಲ್ಲಿರುವಂಥ ಶ್ರೀ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯಕ್ಕೆ ನಾವು ಹೊರಡ್ತಾ ಇದ್ವಿ. ಇಪ್ಪತ್ತೈದನೇ ವರ್ಷದ ಪಟ್ಟಾಧಿಕಾರ ರಜತ ಮಹೋತ್ಸವ ನಾಳೆಯಿಂದ ಆರಂಭ ಆಗ್ತದೆ. ಸತತವಾಗಿ ಮೂರು ದಿನಗಳ ಕಾಲ ಈ ರಜ ಪಟ್ಟಾಧಿಕಾರ ರಜತ ಮಹೋತ್ಸವ ಆರಂಭ ಆಗ್ತಾ ಇದೆ, ಶುರುವಾಗುತ್ತೆ. ಮೂರು ದಿನಗಳವರೆಗೂ ಕೂಡ ಇದು ನಡೆಯುತ್ತೆ. ಶ್ರೀ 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 ತ್ರಿನೇತ್ರ ಮಹಾಂತ ಶಿವಯೋಗಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯ ಇರುವಂತಹ ಸ್ಥಳ ಇದು ಕಾವೇರಿ ತೀರ. ಇಲ್ಲಿಗೆ ರಾಜಕಾರಣಿಗಳು, ಸಿನಿಮಾ ತಾರೆಯರು, ಭಕ್ತಾದಿಗಳು, ದೇಶ ವಿದೇಶಗಳಿಂದನೂ ಕೂಡ ಭಕ್ತಾದಿಗಳು ನಾಳೆ ಇಲ್ಲಿಗೆ ಬರ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಇವತ್ತು ಪ್ರತಿಯೊಂದು ಕೂಡ ಸಿದ್ಧತೆ ನಡೀತಾ ಇರುವಂಥದ್ದು. ಸೊ ಇಲ್ಲಿಂದ ನಾವು ನೇರವಾಗಿ ಚಂದ್ರವನ ಆಶ್ರಮಕ್ಕೆ ನಾವು ನೇರವಾಗಿ ಹೋಗ್ತೇವೆ.
ಸರ್, ನಾನು ನಾನು ಬಂದು ಸರ್ ಇಂಟೇಕ್ ಚೇರ್ಮನ್ ಇದ್ದೀನಿ ಸರ್ ಕೆ ಪಿ ಸಿ C. ನಾವು ಬಂದು ಸರ್ ಗುರುಗಳಿಗಿಂತ ಸರ್ ಒಂದು ಹತ್ತು ವರ್ಷದಿಂದ ಸರ್ ಗುರುಗಳ ಒಡನಾಟ ಇದೆ ಸರ್. ನಮ್ಮ ಪೂಜ್ಯ ಗುರುಗಳಾದಂಥ ಶಿವಯೋಗಿ ಮಹಂತ ಸ್ವಾಮಿ ಯೋಗಿ ಸ್ವಾಮಿಗಳ ಜೊತೆ ನಾವು ಸರ್ ಒಡನಾಟ ಇದೆ. ಅವ್ರು ಮಾಡ್ತಾ ಇರೋಂಥ ವೇದ ವೇದ ಕ್ಲಾಸ್ ಆಗಿರ್ಬೋದು, ಅಂದರೆ ಉಚಿತವಾಗಿ ಮಕ್ಕಳುಗಳಿಗೆ ಕ್ಲಾಸ್ ಮಾಡ್ತಾಯಿದ್ದಾರೆ ಈಗ ಆಗಿರ್ಬೋದು. ಪ್ರತಿ ವರ್ಷವೂ ಅವರು ಮಾಡ್ತಿರೋಂಥ ನಮಗೂ ಸಹ ಮಕ್ಕಳುಗಳಿಗೆ ಏನೇ ವಿಚಾರ ಆಗಬೇಕು ಅಂದರೂ ನಮ್ಮಿಂದಲೇ ಸಹ ಪ್ರೋತ್ಸಾಹ ತೊಗೊಂಡು ಈ ಥರ ಕೆಲಸಗಳನ್ನ ಮಾಡಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಸಹ ನಮಗೆ ಬೆಂಬಲ ನಿಂತಿದ್ದಾರೆ. ಈ ಸ್ವಾಮೀಜಿಗಳು ಪ್ರತಿಯೊಂದು ವಿಚಾರದಲ್ಲೂ ನಮಗೆ ಬೆಂಬಲ ನಿಂತಿದ್ದಾರೆ ಸರ್. ಒಂದು ನ ಸೆಪ್ಟೆಂಬರಲ್ಲಿ ಸರ್ ಹಸಿರೋತ್ಸವ ಕಾರ್ಯಕ್ರಮ ಅಂತ ಮಾಡಿದ್ವಿ ಸರ್. ಅಂದರೆ ಶಾಲಾ ಮಕ್ಕಳುಗಳಿಗೆ ಸರ್, ಅದು ಕಾಲೇಜ್ ಮಕ್ಕಳುಗಳಿಗೆ ಬಂದರು ಅವರು ಹೇಳಿದ್ರು ಸರ್, ಪ್ರತಿಯೊಂದು ಮುಂದೆ ಯೂಸ್ ಹೇಗಿರಬೇಕು, ನಮಗೆ ಪ್ರಕೃತಿ ಎಷ್ಟು ಮುಖ್ಯವಾಗಿದೆ, ನಾವು ನಮ್ಮ ಹಿಂದುತ್ವವನ್ನು ಹೇಗೆ ನಾವು ಪ್ರತಿಪಾದನೆ ಮಾಡಬೇಕು ಅನ್ನೋದನ್ನ ಸರ್ ಅವರು ಮಕ್ಕಳುಗಳಿಗೆ ತಿಳಿಸಿದ್ದಾರೆ ಸರ್. ಒಂದು ಹತ್ತರಿಂದ ಹದಿನೈದು ನಿಮಿಷ ಮಕ್ಕಳುಗಳಿಗೆ ಹೇಗಿರಬೇಕು, ನಾವು ಎಷ್ಟೇ ದೊಡ್ಡವರಾಗಿರ್ಬೋದು, ಫಾರಿನ್ಗೆ ಹೋಗ್ಬೋದು, ಪ್ರತಿಯೊಂದು ಎಲ್ಲೇ ಇದ್ದರೂ ಸಹ ನಮ್ಮತನ ಅಂದರೆ ನಮ್ಮ ಭಾರತ ದೇಶವನ್ನು ಮರಿಬಾರ್ದು ಅಂತ ಅನ್ನೋದನ್ನ ನಮಗೆ ಹೇಳಿದ್ದಾರೆ ಸರ್ ಅವರು. ಒಂದು ಹತ್ತು ವರ್ಷದಿಂದ ಸಹ ಗುರುಗಳ ಜೊತೆ ನಾವು ಇದೀವಿ ಸರ್. ಭಕ್ತಾದಿಗಳು ಬರ್ತಾ ಇರ್ತೀವಿ. ಏನೇ ಕಾರ್ಯಕ್ರಮ ಇದ್ರು ಮಠದ ಪ್ರತಿ ವರ್ಷ ನಾವು ಅವರಿದೆ ಬಂದು ಏನೇ ಮಠದ ಕೆಲಸಗಳಿದ್ರು ಸರ್ ನಾವು ಪಾಲ್ಗೊಳ್ತೀವಿ ಸರ್. ಸರ್ ನಮ್ಮ ಕರ್ತವ್ಯ ಅಂದರೆ ಸರ್ ಭಕ್ತಾದಿಗಳಾಗಿ ನಾವು ನಾವು ಇಲ್ಲಿ ಬರೋಂಥ ಗೆಸ್ಟ್ಗಳಿಗೆ ನಾವು ಭಕ್ತಾದಿಗಳಾಗಿ ಅವರಂಥ ಏನು ಅವರ ಸೌಕರ್ಯಗಳನ್ನು ನೋಡ್ಕೊಳ್ಳೋದೇನು ಸರ್ ನಮ್ಮ ಕೆಲಸಗಳಾಗಿ ಸರ್. ಇಲ್ಲಿ ಬಂದಾಗ ತುಂಬ ಜನ ಬದಲಾವಣೆ ಆಗಿದೆ ಸರ್. ಇಲ್ಲಿ ಭಕ್ತಾದಿಗಳಿಗೆ ಬಂದಿದ್ದವರಿಗೆ ಎಷ್ಟೋ ಜನ ಮಕ್ಕಳಾಗ್ದಿರೋ ಇರ್ಬೋದು, ಆಗದಿರೋ ಆಗಿದೆ, ಕೆಲಸ ಆಗದಿರೋ ಕೆಲಸಗಳಾಗಿದೆ. ಈಗ ಕೌಟುಂಬಿಕ ಸಮಸ್ಯೆಗಳು ಬಗೆಹರಿದಿದೆ, ಈಗ ಆರೋಗ್ಯ ಸಮಸ್ಯೆ ಅದು ಬಗೆಹರಿದಿದೆ. ಅದರಿಂದ ಸರ್ ಪ್ರತಿ ವರ್ಷವೂ ಸರ್ ಭಕ್ತಾದಿಗಳು ತುಂಬ ಹಂತ ಹಂತವಾಗಿ ಜಾಸ್ತಿನೇ ಆಗ್ತಾಯಿದ್ದಾರೆ ಸರ್. ಹೌದಾ ಸರ್. ಸರ್ ಈಗ ನಾವು ಸರ್ ಈಗ ಇಪ್ಪತ್ತೈದು ವರ್ಷ ರಜತ ಮಹೋತ್ಸವ ಬಂದಿದೆ ಸರ್. ಈಗೇನೋ ಇನ್ನೂ ಐವತ್ತು ವರ್ಷ ಅನ್ನೋಕ್ಕೆ ರಜತ ಕಾರ್ಯಕ್ರಮ ಬಂದು ಇದೇ ಥರ ನಾವು ಬಂದು ಅವ್ರ ಜೊತೆ ಓಡಾಡಬೇಕು ಅಂತ ನಾವು ಆಶಿಸ್ತೀವಿ ಸರ್.
ನಾವು ಬಂದಾಗ, ನಾವು ಸ್ವಾಮಿಗಳ ಹತ್ರ ಬಂದಾಗ ಸ್ವಾಮಿಗಳು ನಾವು ರಾಜಕೀಯವಾಗಿ ಇರ್ಬೋದು, ಸೋಷಿಯಲ್ ಸರ್ವಿಸ್ ಬಗ್ಗೆ ಉನ್ನತ ಮಾಹಿತಿಗಳು ಕೊಡ್ತಾಯಿದ್ರು. ಇದು ಹೀಗಲ್ಲ ಹೀಗೆ ಮಾಡಿ ಅಂತ ಪ್ರತಿಯೊಂದಕ್ಕೂ ಸಜೆಷನ್ ಕೊಡ್ತಾಯಿದ್ರು ಸ್ವಾಮೀಜಿಗಳು. ಅವ್ರು ಹಾಕಿರೋ ಮಾರ್ಗದಲ್ಲೇ ನಡೀತಾಯಿದ್ದೀವಿ. ಸುಮಾರು ಮೋಟಿವೇಶನ್ಗಳು ಕೊಟ್ಟಿದ್ದಾರೆ ಯೂತ್ಸ್ಗೆ. ಸುಮಾರು ಒಳ್ಳೊಳ್ಳೆ ಪ್ರೋಗ್ರಾಮ್ಗಳ ಬಗ್ಗೆ ಮಾಹಿತಿಗಳು ಕೊಡ್ತಿರ್ತಾರೆ. ಮತ್ತು ಈಗ ಹೊಸ್ದಾಗಿ ಕಟ್ಟಿಸಿರೋ ಹಾಸ್ಪಿಟ್ಲ್ ಇದೆ, ಆ, ಸೇವೆ ಮಾಡೋಕ್ಕೆ ಅಂತ ಮ- ಮಠಕ್ಕೆ ಸ್ಕೂಲು ಸ್ಕೂಲು ಅನೇಕ ಸ್ಕೂಲ್ ಮಕ್ಕಳುಗಳಿಗೆ ಆ, ಉಚಿತವಾಗಿ ಶಿಕ್ಷಣ ಕೊಡ್ತಿದ್ದಾರೆ. ಅದ್ರ ಬಗ್ಗೆ ತುಂಬ ಮಾಹಿತಿಗಳು ಕೊಟ್ಟಿದ್ದಾರೆ. ಅವರಿಂದ ನಾವು ಇನ್ಸ್ಪಿರೇಷನ್ ಆಗಿ ನಾವು ಏನಾರ ಸೋಷಿಯಲ್ ಕಾಂಟ್ರಿಬ್ಯೂಷನ್ ಮಾಡಬೇಕು ಅಂತ ಆ, ನಮಗೂ ಆಸಕ್ತಿ ಮೂಡ್ತಿದೆ ಸರ್. ಬಂದಂಥ ನಾವು ರಾಜಕಾರಣಿಯಾಗಿ ಅಲ್ಲ, ಆ, ಅವ್ರ ಶಿಷ್ಯಂದ್ರಗಳಾಗಿ, ಭಕ್ತಾದಿಗಳಾಗಿ ಬಂದವ್ರಿಗೆ ಈಗ ಏನೇ ಸೇವೆ, ಚೇರ್ ಹಾಕಿರ್ಬೋದು, ಚೇ ಸತ್ಯ ಪ್ರತಿಯೊಂದು ಕೆಲಸ ಸಣ್ಣ ಪುಟ್ಟ ಚೇರ್ ಹಾಕ್ಬೋದು, ಬಂದ ಗೆಸ್ಟ್ಗಳಿಗೆ ಕುಡಿಯೋಕ್ಕೆ ನೀರು ಕೊಡ್ಬೋದು, ಬಂದಂಥ ಸ್ವಾಮಿಗಳ ಅತಿಥಿ ಸತ್ಕಾರ ಮಾಡಿರ್ಬೋದು, ಯಾವುದೇ ರೀತಿ ಕೆಲಸಗಳಿದ್ರು ನಾವು ಮಾಡ್ತಾ ಇರ್ತೀವಿ.
ತಾವೇನಾಗಿದ್ದೀರಿ?
ಪುಟ್ಟರಾಜ್ ಅಂತ, I N B C W F state working president ಆಗಿದೆ ಕೆ ಪಿ ಸಿ ಸಿ.
ಇದು wrightnews.